ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಮುತ್ತುರಾಜು ಅಂತ, ಮಂಡ್ಯ ಜಿಲ್ಲೆಯ ಮಾದೇಗೌಡನ ಕೊಪ್ಪಲು ಅಂತಕ್ಕಂಥ ಒಂದು ಸಣ್ಣ ಹಳ್ಳಿಯವನು. ನಾನು ಪಿ ಯು ಸಿ ಓದ್ತಿರ್ಬೇಕಾದ್ರೆ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಹಾಸ್ಟೆಲ್ನಲ್ಲಿ ಬಹಳಷ್ಟು ಅವ್ಯವಹಾರಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾ ಇದ್ದವು. ಸರಿಯಾಗಿ ಆಹಾರ ಕೊಡ್ತಿರಲಿಲ್ಲ. ಹಾಗಾಗಿ ಅದರ ವಿರುದ್ಧ ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾಯಿದ್ರು. ನಾನು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದೆ. ಆ ನಂತರ ನನಗೆ ಹಲವಾರು ಸಾಮಾಜಿಕ ಸಂಘಟನೆಗಳು ಪರಿಚಯ ಆದವು. ಅದರಿಂದಾಗಿ ನಾನು Bhagat Singh, doctor B R Ambedkar ಅವರ ಪುಸ್ತಕಗಳನ್ನು ಓದಲಿಕ್ಕೆ ಶುರು ಮಾಡಿದೆ. ಅದಾದ ನಂತರ ನಾನೂ ಕೂಡ ಇವ್ರ ರೀತಿ ಮಹಾನ್ ನಾಯಕರ ರೀತಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತೇಳಿ ಆ ಸಾಮಾಜಿಕ ಸಂಘಟನೆಗಳ ಭಾಗವಾದೆ. ಕರ್ನಾಟಕ ಜನಶಕ್ತಿ, ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡೆ. ಆಗ ಮುಖ್ಯವಾಗಿ ನಾವು ಸಮಾನ ಶಿಕ್ಷಣಕ್ಕಾಗಿ ಜನಾಂದೋಲನ ಅಂತಕ್ಕಂಥ ಒಂದು ವೇದಿಕೆಯನ್ನು ರಚಿಸಿಕೊಂಡು ಎಲ್ಲ ಮಕ್ಕಳಿಗೂ ಉಚಿತವಾದ, ಗುಣಮಟ್ಟವಾದ, ಸಮಾನವಾದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಒಂದು ಹೋರಾಟಗಳನ್ನ ಹಮ್ಮಿಕೊಂಡ್ವಿ. ಅದಕ್ಕಾಗಿ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು, ಶಿಕ್ಷಕರ ನೇಮಕಾತಿ ಆಗಬೇಕು ಅಂತೇಳಿ ಬಹಳಷ್ಟು ಸರ್ಕಾರಿ ಶಾಲೆಗಳನ್ನ ಚೆನ್ನಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ವಿ. ಹಿರಿಯ ವಿದ್ಯಾರ್ಥಿಗಳೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ರು. ಈ ರೀತಿಯ ಒಂದು ಆಂದೋಲನದಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ. ಅದೇ ಸಂದರ್ಭಕ್ಕೆ ಎಷ್ಟೆಲ್ಲ ಓದಿದ್ರೂ ಕೂಡ ಅವರ ಒಂದು ವಿದ್ಯೆಗೆ ತಕ್ಕಂಥ ಉದ್ಯೋಗ ಸಿಗ್ತಾ ಇಲ್ಲ ಅಂಥೇಳಿ ಬಹಳಷ್ಟು ಯುವ ಜನರು ವಲಸೆ ಹೋಗ್ತಕ್ಕಂಥದ್ದು, ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗಾಗಿ ಉದ್ಯೋಗಕ್ಕಾಗಿ ಯುವಜನರು ಅಂತಕ್ಕಂಥ ಒಂದು ವೇದಿಕೆಯನ್ನು ರಚಿಸಿಕೊಂಡು ಹೋರಾಟಗಳನ್ನ ಮಾಡಿದ್ವಿ. ಪ್ರಧಾನಿ ನರೇಂದ್ರ ಮೋದಿಯವರೇ ಉದ್ಯೋಗ ಸೃಷ್ಟಿ ಮಾಡಿ ಅಂಥೇಳಿ ಅವರ ಒಂದು ಪಕೋಡ ಪ್ರೊಟೆಸ್ಟ್ ಮಾಡಿ ಅವ್ರ ವಿರುದ್ಧ ನಾವು ದನಿಯನ್ನು ಎತ್ತಿದ್ವಿ. ಆನಂತರ ಈ ಮಾಧ್ಯಮಗಳೆಲ್ಲ ಎಷ್ಟೆಲ್ಲ ಕೆಟ್ಟೋಗಿದೆಯಪ್ಪ, ಒಂದು ಪಕ್ಷದ ತುತ್ತೂರಿಗಳಾಗಿ ಬದಲಾಗಿವೆ, ಸುಳ್ಳು ಸುದ್ದಿಗಳನ್ನೇ ದಿನನಿತ್ಯ ಹೇಳ್ತಾ ಇವೆ ಅಂತ ಎಣಿಸಿ ನಾವು ಸ್ವತಂತ್ರ ಮಾಧ್ಯಮದ ಅಗತ್ಯ ಇದೆ ಅಂತೇಳಿ ನಾನು ಕೂಡ ನಾನು ಗೌರಿ, ಕನ್ನಡ ಫ್ಯಾಕ್ಟ್ ಚೆಕ್ ಸೇರಿದಂತೆ ಹಲವಾರು ಮಾಧ್ಯಮಗಳ ಭಾಗ ಆದೆ. ಈ ರೀತಿಯ ನನ್ನ ಜರ್ನಿಯಲ್ಲಿ ನನಗೆ ಮತ್ತೊಂದು ಅರ್ಥ ಆಗಿತ್ತೇನಪ್ಪ ಅಂತಂದರೆ, ಸಮಾಜದ ಈ ಹತ್ತಾರು ಸಮಸ್ಯೆಗಳನ್ನು ಪರಿಹರಿಸಬೇಕಾದ್ರೆ ರಾಜಕೀಯ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಇವತ್ತಿನ ರಾಜಕೀಯ ಏನಾಗಿದೆ ಅಂತಂದರೆ ಧರ್ಮದ್ವೇಷವನ್ನೇ, ಜಾತೀಯತೆಯನ್ನೇ, ಹಣ ಮತ್ತು ತೋಳ್ಬಲವನ್ನೇ ಆಧಾರವಾಗಿಟ್ಕೊಂಡು ನಡೀತಾ ಇದೆ. ಈ ರಾಜಕೀಯ ಬದಲಾಗದೆ ಉಳಿದ ಯಾವ ಸಮಸ್ಯೆಗಳು ಕೂಡ ಬದಲಾಗೋದಿಲ್ಲ ಅಂತ ನನ್ನ ಅರಿವಿಗೆ ಬಂತು. ಹಾಗಾಗಿ ರಾಜಕೀಯವನ್ನು ಬದಲಿಸ್ತಕ್ಕಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕೂಡ ತೊಡಗಿಕೊಳ್ಬೇಕು. ನಾವು ಭಾಳಷ್ಟು ದಿನ ಕೆಟ್ಟ ಜನ, ಕೊಳಕು ಜನ ರಾಜಕೀಯದಲ್ಲಿದ್ದಾರಂತ ಬೈಕ ಕೂತ್ರೆ ಅಷ್ಟೇ ಪರಿಹಾರ ಸಿಗೋದಿಲ್ಲ. ನಾವು ಆ ಸ್ಥಾನಕ್ಕೆ ಹೋಗಿ ಈಗಿರ್ತಕ್ಕಂಥ ರಾಜಕೀಯವನ್ನು ಬದಲಾಯಿಸಿ ಬದಲಿಗೆ ಜನರ ಇಶ್ಯೂಗಳನ್ನು ಮುನ್ನೆಲೆಗೆ ತರ್ತಕ್ಕಂಥ ನಿಜವಾದಂಥ ಮೌಲ್ಯಯುತವಾದಂಥ ಒಂದು ಹೊಸ ರಾಜಕಾರಣವನ್ನು ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೆ. ಇದೇ ಸಂದರ್ಭಕ್ಕೆ ಜಾಗೃತ ಕರ್ನಾಟಕ ಅಂತಕ್ಕಂಥ ಒಂದು ಸಂಘಟನೆ ಈ ಒಂದು ಹೊಸ ರಾಜಕೀಯ ಮಾಡಲಿಕ್ಕೆ ಹೊರಟಿತ್ತು. ಹಾಗಾಗಿ ನಾನು ಕೂಡ ಜಾಗೃತ ಕರ್ನಾಟಕ ಸಂಘಟನೆಯ ಭಾಗವಾಗಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥ ನನ್ನ ಸ್ನೇಹಿತರಿರ್ಬೋದು, ನನ್ನ ಪರಿಚಯಸ್ಥರಿರ್ಬೋದು, ನನ್ನ ಸಂಬಂಧಿಕರಿರ್ಬೋದು, ದಯವಿಟ್ಟು ನೀವು ಕೂಡ ಜಾಗೃತ ಕರ್ನಾಟಕ ಅಂತಕ್ಕಂಥ ಒಂದು ಸಂಘಟನೆಯನ್ನು ಸೇರಿ ಈ ಮುಂದಿನ ಸಮಾಜವನ್ನು ಮಾನವೀಯತೆಯಿಂದ ಕೂಡಿರ್ತಕ್ಕಂಥ, ಪ್ರೀತಿ, ಸ್ನೇಹ, ವಿಶ್ವಾಸ, ನೆಮ್ಮದಿಯಿಂದ ಕೂಡಿರ್ತಕ್ಕಂಥ ಒಂದು ತಾರತಮ್ಯ ರಹಿತ ಸಮಾಜ ನಾವು ಕಟ್ಟಬೇಕು ಅಂತಂದರೆ ನಾವೆಲ್ಲರೂ ಕೂಡ ಒಗ್ಗೂಡಿ ಪ್ರಯತ್ನಿಸಬೇಕಾಗಿದೆ. ಆ ರೀತಿಯಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಜಾಗೃತ ಕರ್ನಾಟಕ ಜೊತೆ ನೀವೆಲ್ಲರೂ ಕೂಡ ಕೈ ಜೋಡಿಸಿ ಅಂತ ಮನವಿ ಮಾಡ್ತೀನಿ. ಈ ವಿಡಿಯೋದ ಅಲ್ಲಿ ಬರ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಫೋನ್ ಮಾಡೋ ಮೂಲಕ ಹೆಚ್ಚಿನ ಮಾಹಿತಿ ಪಡ್ಕೊಳ್ಬೋದು. ಈ ಲಿಂಕಲ್ಲಿ, ಕಮೆಂಟಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಒಂದು ಗೂಗಲ್ ಫಾರ್ಮ್ ಇರ್ತದೆ. ಅದನ್ನು ತುಂಬುವ ಮೂಲಕ ಈ ಜಾಗೃತ ಕರ್ನಾಟಕ ಏನು ಎತ್ತ ಅಂತಕ್ಕಂಥ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ನೀವು ನಾವೆಲ್ಲರೂ ಕೂಡ ಈ ಒಂದು ಹೊಸ ಸಮಾಜದ ನಿರ್ಮಾಣಕ್ಕೆ ಕೈ ಜೋಡಿಸ್ತೀರಿ ಅಂತ ನಾನು ನಂಬಿದ್ದೀನಿ. ಧನ್ಯವಾದಗಳು.